ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮದ್ದೂರಿನಲ್ಲಿ ಕಲ್ಲು ತೂರಾಟ ಆಯಿತು. ಅದನ್ನು ಮುಸಲ್ಮಾನ ಪುಂಡರು ನಡೆಸಿದ್ರು. ಅಲ್ಲಿ ಮೂರು ದಿನ ಹಿಂದೂ ನಾಯಕರು ಮತ್ತು ರಾಜಕಾರಣಿಗಳು ಸೇರಿದ್ರು. congress ಮತ್ತೆ congress ಪಕ್ಷವನ್ನು ಹೊರತುಪಡಿಸಿ ಒಂದಷ್ಟು ಜನರು ರಾಜಕೀಯವಾಗಿ ಮಾತನಾಡಿದ್ರೆ ಇನ್ನು ಕೆಲ ನಾಯಕರು ಹಿಂದುತ್ವಕ್ಕಾಗಿ ಅಲ್ಲಿಗೆ ಬಂದು ಸೇರಿದ್ರು. ಆದರೆ ಸದ್ಯಕ್ಕೆ ಅವರಿಗೆ bjp ಪಕ್ಷದಲ್ಲಿ ಯಾವುದೇ ಹುದ್ದೆಗಳು ಇಲ್ಲ. ಅದರಲ್ಲಿ pratap simha, ಸಿ ಟಿ ರವಿ ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್. ಅದರಲ್ಲೂ ಮೊದಲ ದಿನ ಮದ್ದೂರಿಗೆ ಆಗಮಿಸಿದ್ದ pratap simha ಮತ್ತು ಕೊನೆಯ ದಿನ ಆಗಮಿಸಿದ್ದ ಯತ್ನಾಳ್ ಹವಾ ಕಂಡು bjp high command ಕೂಡ ಒಂದು ಬಾರಿ ಯೋಚನೆ ಮಾಡೋ ಪರಿಸ್ಥಿತಿಗೆ ಬಂದಿದೆ. ಯಾಕಂದ್ರೆ ಬಿಜೆಪಿಯ ಎಲ್ಲ ನಾಯಕರು ಎರಡನೇ ದಿನ ಬಂದಾಗ ಇಲ್ಲದ ಹವಾ pratap simha ಮತ್ತು ಯತ್ನಾಳ್ ಬಂದ ದಿನ ಇತ್ತು. ಅಲ್ಲಿ ಸಾವಿರಾರು ಜನರು ನೆರೆದಿದ್ರು. ಅದರ ಜೊತೆಗೆ ನಮ್ಮ ತಾಕತ್ತು ಏನು ಅನ್ನೋದನ್ನ ಇಬ್ಬರು ನಾಯಕರು ದೆಹಲಿಗೆ ತಲುಪಿಸಿದ್ರು. ಇಡೀ ಭಾರತಕ್ಕೆ ಈ ಇಬ್ಬರು ನಾಯಕರು ಮದ್ದೂರಲ್ಲಿ ಸೃಷ್ಟಿಸಿದ ಹವಾ ಗೊತ್ತಾಗಿದೆ ಅಂದ್ರೆ ಹೈಕಮಾಂಡ್ಗೆ ಗೊತ್ತಾಗಲ್ವಾ? ಗೊತ್ತಾಗಿರುತ್ತೆ ಬಿಡಿ. ಹಾಗಾದ್ರೆ ಮದ್ದೂರಲ್ಲಿ ಇವರಿಬ್ಬರು ಮಾಡಿದ್ದೇನೋ? ಯತ್ನಾಳ್ ಹೊಸ ಪಕ್ಷ ಘೋಷಣೆ ಮಾಡಿದ್ಯಾಕೆ? ಆ ಪಕ್ಷದ ಚಿಹ್ನೆ ಯಾವುದು? ಇದರ ಮೂಲಕ ಬಿಜೆಪಿಗೆ ಯಾವ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮದ್ದೂರಿನಲ್ಲಿ ಗಲಭೆ ಆಯ್ತು. ಅಲ್ಲಿನ ಹಿಂದೂಗಳ ಒಗ್ಗಟ್ಟನ್ನ ಇಡೀ ದೇಶ ಶ್ಲಾಘನೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಇಬ್ಬರು ಹಿಂದೂ ಫೈರ್ ಬ್ರ್ಯಾಂಡ್ಗಳು ಬಂದಾಗ ಅಲ್ಲಿನ ಪೊಲೀಸರೇ ಅವರನ್ನು ನೋಡಿ ದಂಗಾಗಿ ಹೋಗಿದ್ರು. ಯಾಕಂದ್ರೆ ಯಾವುದೇ ಪಕ್ಷ ಕಾರ್ಯಕ್ರಮವನ್ನ ಮಾಡಿದ್ರು ಅದೆಷ್ಟೇ ದುಡ್ಡನ್ನ ಕೊಟ್ಟು ಎಷ್ಟೇ ದುಡ್ಡನ್ನ ಸುರಿದ್ರು ಸೇರದಷ್ಟು ಜನರು pratap simha ಮತ್ತು ಯತ್ನಾಳ್ ಬಂದಾಗ ಸೇರಿದ್ರು. ಇಂದಿನ karnataka ಬಿಜೆಪಿಯ ನಾಟಕದ ಮಧ್ಯೆ ಹಿಂದೂಗಳ ಪರವಾಗಿ ಗಟ್ಟಿಯಾಗಿ ಮೊದಲು ಧ್ವನಿ ಎತ್ತಿ ಮಾತನಾಡೋದು pratap simha, ಜೊತೆಗೆ bjp ಪಕ್ಷದಿಂದ ಹೊರಗೆ ಇರೋ ಬಸನಗೌಡ ಪಾಟೀಲ್ ಯತ್ನಾಳ್. ಸದ್ಯಕ್ಕೆ pratap simhaಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಟಿಕೆಟ್ ಸಿಗದ ಹಾಗೆ ಮಾಡಲಾಗಿತ್ತು. ಅದನ್ನ ಯಾರು ಮಾಡಿದ್ರು ಅಂತ ನಾನೇನು ಹೇಳಬೇಕಾಗಿಲ್ಲ, ಅದು ಇಡೀ ಜಗತ್ತಿಗೆ ಗೊತ್ತಿದೆ. ಆದರೂ ನಾನೊಬ್ಬ bjp ಕಟ್ಟಾಳು ಅನ್ನೋದನ್ನ pratap simha ಯಾವುದೇ ರಾಜ್ಯ bjp ನಾಯಕರ ಜೊತೆ ಸೇರದೆ ಹೇಳೋಕೆ ನಿಂತಿದ್ದಾರೆ. ಜೊತೆಗೆ ನಾನು ಯಾರಿಗೂ ಸಲಾಂ ಹೊಡೆದು ಬಕೆಟ್ ಹಿಡಿದು ಟಿಕೆಟ್ ಸಂಪಾದನೆ ಮಾಡಲ್ಲ ಅನ್ನೋದನ್ನ ಪದೇ ಪದೇ ಹೇಳ್ತಾನೆ ಇರ್ತಾರೆ. ಎಲ್ಲಾದರೂ ಹಿಂದೂಗಳ ಪರವಾಗಿ ನಿಂತು ಮಾತನಾಡೋ ಬಿಜೆಪಿಯ ರಾಜ್ಯ ನಾಯಕರು ಕೆಲವೊಂದು ಸ್ಥಳಗಳಿಗೆ ಹೋಗೋದಕ್ಕಿಂತ ಮೊದಲೇ ಆ ರಾಜ್ಯಗಳಿಗೆ ಭೇಟಿ ನೀಡೋ ವಿಶೇಷ ವ್ಯಕ್ತಿ ಅಂದರೆ ತಪ್ಪಾಗಲ್ಲ. ಹಾಗಾಗಿ karnatakaದಲ್ಲಿ ಹಿಂದೂಗಳ ಫೈರ್ ಬ್ರ್ಯಾಂಡ್ ಆಗಿ ಗುರುತಿಸಿಕೊಂಡಿದ್ದಾರೆ. ಮದ್ದೂರಿನ ಗಲಭೆಯಲ್ಲೂ ಮೊದಲ ದಿನವೇ ಹಿಂದೂಗಳ ಪರವಾಗಿ ನಿಂತಿದ್ದು ಇದೇ pratap simha. ಅಲ್ಲಿ ಅವರ ಜೊತೆಗೆ ಕೈ ಜೋಡಿಸೋಕೆ ಸುಮಾರು ಐವತ್ತು ಸಾವಿರ ಹಿಂದೂಗಳು ಸೇರಿದ್ರು ಅನ್ನೋದನ್ನ ಹೇಳಲಾಗತ್ತೆ. ಯಾವುದೇ ಪಕ್ಷ ದುಡ್ಡನ್ನ ಕೊಟ್ಟು, ಕ್ವಾಟ್ರು ಎಣ್ಣೆ ಕೊಟ್ಟು, ಒಂದು ಕುಷ್ಕಾನೋ ಬಿರಿಯಾನಿ ಕೊಟ್ಟರು ಅಷ್ಟೊಂದು ಜನ ಸೇರಲ್ಲ.
ಅಬ್ಬಬ್ಬ ಅಂದ್ರೆ ಒಂದರಿಂದ ಎರಡು ಸಾವಿರ, ಮೂರು ಸಾವಿರ ಜನರು ಸೇರಬಹುದು. ಆದ್ರೆ ಇವರು ಬಂದಾಗ ಮಾತ್ರ ಇಷ್ಟೊಂದು ಜನರು ಬಂದಿದ್ರು ಅಂದ್ರೆ ಅದು ಬಿಜೆಪಿಯ ತಾಕತ್ತು ಮಾತ್ರ ಅಲ್ಲ, ಅವರಿಗೆ ಬೇರೇನೋ ಪ್ರೀತಿಯನ್ನ ಹಿಂದೂಗಳು ಕೊಟ್ಟಿದ್ದಾರೆ ಅಂತ. ಅದೇ ಎರಡನೇ ದಿನ ಎಲ್ಲ bjp ನಾಯಕರು ಬಂದಾಗ ಅಷ್ಟೊಂದು ದೊಡ್ಡ ಮಟ್ಟದ ಜನರು ನಮ್ಮ ಕಣ್ಣಿಗೆ ಕಾಣಿಸ್ಲೂ ಇಲ್ಲ. ಇನ್ನು pratap simha ಬಿಟ್ರೆ ಮತ್ತೊಬ್ಬ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸಿಕೊಳ್ಳೋದು ಮತ್ತೊಬ್ಬ ಮಾಜಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಅವರು ಬಂದಿದ್ದೇ ಕೊನೆಯ ದಿನ ನಿಜ. ಅದಕ್ಕೆ ಕಾರಣ ಮೊದಲ ದಿನ ಮದ್ದೂರಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿದ್ರಿಂದ ಕೊನೆಯ ದಿನ ಮದ್ದೂರಿಗೆ ಭೇಟಿಯನ್ನ ನೀಡಿದ್ರು. ಇವರ ಹವಾ ಕಂಡು ಪೊಲೀಸರೇ ದಂಗಾಗಿ ಹೋಗಿದ್ರು. ಅಲ್ಲಿ bjp ನಾಯಕರು ಬಂದಾಗ ಸೇರಿದ್ದಕ್ಕಿಂತ ಮೂರು ಪಟ್ಟು ಹೆಚ್ಚು ಜನರು ಸೇರಿದ್ರು. ಈ ಹವಾ ದೆಹಲಿ ಹೈಕಮಾಂಡ್ನಲ್ಲಿ ಮತ್ತಷ್ಟು ಚರ್ಚೆಗಳನ್ನು ಹುಟ್ಟು ಹಾಕಿದೆ. Maddur ಶಾಂತವಾಗಿದೆ ನಿಜ, ಜೊತೆಗೆ ಒಂದಷ್ಟು ಬೂದಿ ಮುಚ್ಚಿದ ಕೆಂಡದ ಹಾಗಿದೆ. ಆದರೆ ಹಿಂದೂ ಫೈರ್ ಬ್ರ್ಯಾಂಡ್ಗಳಾದ pratap simha ಮತ್ತು ಯತ್ನಾಳ್ ದೆಹಲಿ ಹೈಕಮಾಂಡ್ಗೆ ಬೆಂಕಿಯನ್ನ ಇಟ್ಟಿದ್ದಾರೆ. ಅದರಲ್ಲೂ ಬಸನಗೌಡ ಪಾಟೀಲ್ ಯತ್ನಾಳ್ ಬಂದಾಗ ಅಲ್ಲಿ ಸೇರಿದ್ದ ಹಿಂದೂ ಕಾರ್ಯಕರ್ತರು ಅಭೂತಪೂರ್ವಕವಾಗಿ ಸ್ವಾಗತವನ್ನು ಮಾಡಿಕೊಂಡಿದ್ರು. ಅಲ್ಲಿ ಭಾಷಣವನ್ನು ಮಾಡಿದ್ದ ಯತ್ನಾಳ್ರ ಒಂದೊಂದು ಮಾತು ಕೂಡ ಸಿಡಿಗುಂಡಿನ ಹಾಗಿದ್ವು. ಅಲ್ಲಿ ತಮ್ಮ ಪಕ್ಷ ಮತ್ತು ಪಕ್ಷದ ಚಿಹ್ನೆಯನ್ನು ಘೋಷಣೆ ಮಾಡಿ ತಮ್ಮನ್ನ ಪಕ್ಷದಿಂದ ಹೊರಗಿಟ್ಟಿರೋ ಬಿಜೆಪಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು. ಮದ್ದೂರಲ್ಲಿ ಕಲ್ಲು ತೂರಾಟದ ವಿರುದ್ಧ ರೊಚ್ಚಿಗೆದ್ದಿದ್ದ bjp ನಾಯಕರು ಜನ ಜಾತ್ರೆಯನ್ನ ಸೇರಿಸಿದ್ರು. ಅದಾದ ಒಂದು ದಿನದ ಬಳಿಕ ಯತ್ನಾಳ್ ಮದ್ದೂರಿಗೆ ಬಂದಿದ್ರು. ಅಲ್ಲಿ ಸೇರಿದ್ದು bjp ನಾಯಕರು ಬಂದಾಗ ಸೇರಿದ್ದಕ್ಕಿಂತ ಮೂರು ಪಟ್ಟು ಹೆಚ್ಚಿನ ಜನರು. ಅಲ್ಲಿ ಭದ್ರತೆಗೆ ಬಂದಿದ್ದ ಪೊಲೀಸರು ಯತ್ನಾಳ್ ಉತ್ತರ karnataka ದ ಶಾಸಕ, ಇಲ್ಲಿ ಅವರ ಜೊತೆ ಕೆಲ ಹಿಂದೂಗಳು ಮಾತ್ರ ಸೇರಬಹುದು ಅನ್ನೋ ಲೆಕ್ಕಾಚಾರವನ್ನು ಹಾಕಿಕೊಂಡಿದ್ರು. ಆದರೆ ಆಗಿದ್ದೇ ಬೇರೆ. ಅಲ್ಲಿ ಯತ್ನಾಳ್ ಬಂದಾಗ ಸೇರಿದ್ದ ಹಿಂದೂಗಳನ್ನ ಕಂಡು ಪೊಲೀಸರೇ ದಂಗಾಗಿ ಹೋಗಿದ್ರು. ಕಲ್ಲು ತೂರಾಟ ಮಾಡಿದವರ ವಿರುದ್ಧ ಮತ್ತು congress ಇನ ಸಿದ್ದು ಸರ್ಕಾರದ ವಿರುದ್ಧ ಮಾತನಾಡಿದ್ದ ಯತ್ನಾಳ್ ಅವರ ಒಂದೊಂದು ಮಾತು ಕೂಡ ಜನರ ಹರ್ಷೋದ್ಗಾರ, ಅಲ್ಲಿದ್ದ ಯುವಕರ ಖುಷಿಯನ್ನ ಹೆಚ್ಚು ಮಾಡಿತ್ತು. ಜೊತೆಗೆ ಸಿದ್ದು ಸರ್ಕಾರದ ವಿರುದ್ಧ ಸಿಡಿ ಗುಂಡಿನ ಹಾಗೆ ಮಾತನಾಡಿದ್ರು. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಸ್ವಪಕ್ಷ bjp ನಾಯಕರ ಹೊಂದಾಣಿಕೆ ಬಗ್ಗೆಯೂ ಮಾತಾಡಿದ್ದ ಯತ್ನಾಳ್ bjp ನಾಯಕರು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ಅದನ್ನ ಮೊದಲು ಕೈ ಬಿಡಬೇಕು, ಇಲ್ಲದೇ ಇದ್ರೆ ನಾನು ಕೂಡ pratap simha ಜೊತೆ ಸೇರಿ ಹೊಸ ಪಕ್ಷವನ್ನ ಕಟ್ತೀನಿ, ಅದು ಹಿಂದೂ ಪಕ್ಷ ಅಂತ ಹೇಳಿ ಇದರ ಮೂಲಕ ಹೈಕಮಾಂಡ್ಗೆ ಖಡಕ್ ಸಂದೇಶ ರವಾನೆ ಮಾಡಿದ್ರು. ಭಾಷಣದ ತುಂಬ siddaramaiah ಮತ್ತು congress ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ರು. ಮಾತಾಡ್ತಾ ಮಾತಾಡ್ತಾ bjp ನಾಯಕರ ಕಾಲನ್ನು ಎಳೆದು pratap simha ನಾವೆಲ್ಲ ಹಿಂದೂಗಳ ಪರವಾಗಿ ನಿಲ್ತೇವೆ, pratap simha ಜೊತೆ ಸೇರಿ ಹೊಸ ಪಕ್ಷವನ್ನ ಕಟ್ಟೋಕೆ ರೆಡಿ ಇದ್ದೀವಿ, ಬಿಜೆಪಿಯವರು ನನ್ನನ್ನು ಗೌರವಯುತವಾಗಿ ನಡೆಸಿಕೊಳ್ಳದೇ ಇದ್ರೆ ಹಿಂದೂ ಪಕ್ಷವನ್ನ ಕಟ್ತೀವಿ, ಆ ಪಕ್ಷದ ಗುರುತು ಜೆ ಸಿ ಬಿ ಅನ್ನೋ ಘೋಷಣೆಯನ್ನ ಮಾಡಿದ್ರು. ಸಿ ಎಂ siddaramaiah ಸರ್ಕಾರ ಔರಂಗಜೇಬನ ಸರ್ಕಾರ, karnataka ಕ್ಕೆ ಒಬ್ಬ ಬುಲ್ಡೋಸರ್ ಬಾಬಾ ಬೇಕೋ ಬೇಡವೋ ನೀವೇ ನಿರ್ಧಾರ ಮಾಡಿ, ನೀವೇ ಹೇಳಿ. ಮಸೀದಿಯ ಮುಂದೆ ಗಣೇಶ ಮೆರವಣಿಗೆ ಹೋಗೋಕೆ ಬಿಡಲ್ಲ ಅಂತಾರೆ. ಇವರು ಕಟ್ಟಿಸಿರೋ ಮಸೀದಿಗಳೇ ಅಕ್ರಮ.
ಇನ್ನು ಮುಂದೆ karnataka ದಲ್ಲಿ ಇದೆಲ್ಲ ನಡೆಯಲ್ಲ, ನನಗೆ ಆಶೀರ್ವಾದವನ್ನು ಮಾಡಿದ್ರೆ ರಾಜ್ಯದಲ್ಲಿ ಇರೋ ಅಕ್ರಮ ಮಸೀದಿಗಳನ್ನು ನೆಲಸಮ ಮಾಡ್ತೀನಿ ಅಂತ ಅಬ್ಬರಿಸಿದ್ರು. yatnal ಅವರ ಈ maddur ಹವಾ ಯಾಕೋ bjp ಹೈಕಮಾಂಡ್ಗೆ ತಲೆನೋವಾಗಿದೆ. ರಾಜ್ಯ bjp ನಾಯಕರುಗಳನ್ನ ತರಾಟೆಗೆ ತಗೊಂಡಿದ್ದ yatnal ದೆಹಲಿ ನಾಯಕರ ಗಮನವನ್ನು ಸೆಳೆದಿದ್ದಾರೆ. ಯಾಕಂದ್ರೆ ಒಂದು ವೇಳೆ ಏನಾದರೂ karnataka ದಲ್ಲಿ bjp ಪಕ್ಷಕ್ಕೆ ಪರ್ಯಾಯವಾಗಿ ಹೊಸ ಹಿಂದೂ ಪಕ್ಷ ಕಟ್ಟಿದ್ರೆ ಚುನಾವಣೆಯಲ್ಲಿ bjp ಮತಗಳಿಗೆ ಹೊಡೆತ ಬಿದ್ದೇ ಬೀಳುತ್ತೆ. ಸದ್ಯಕ್ಕೆ ಬಿಜೆಪಿಯಲ್ಲಿರೋ ಬಹುತೇಕ ನಾಯಕರು ನಾಲಾಯಕುಗಳು. ಹಿಂಗಿದ್ದಾಗ ಅವರನ್ನ ಅದ್ಯಾವ ಹಿಂದೂಗಳು ತಾನೇ ನಂಬೋಕೆ ಸಾಧ್ಯ? ಹಾಗೇನಾದ್ರೂ yatnal ಹೊಸ ಪಕ್ಷವನ್ನ ಕಟ್ಟಿದ್ರೆ ಅದು congress ಗೆ ವರವಾಗತ್ತೆ, ಬಿಜೆಪಿಗೆ ಒಂಥರ ಮರಣ ಶಾಸನವನ್ನು ಬರೆದ ಹಾಗೆ ಆಗತ್ತೆ. ಹಿಂದುತ್ವದ ಮತವನ್ನೇ ನಂಬಿರೋ ಬಿಜೆಪಿಗೆ ಹಿಂದುತ್ವವನ್ನೇ ಹೋಲಿಕೆ ಆಗೋ ಕಟ್ಟರ್ ಹಿಂದುತ್ವದ ಮತ್ತೊಂದು ಪಕ್ಷ ಕಟ್ಟಿದ್ರೆ ಮತಗಳು ಛಿದ್ರವಾಗಿ ಅದು congress ಗೆ ವರವನ್ನು ಕೊಟ್ಟೆ ಹಾಗೆ ಆಗತ್ತೆ. ಹಿಂಗಿದ್ದಾಗ ಕೇಂದ್ರದಲ್ಲಿರೋ ಹೈಕಮಾಂಡ್ ಆಗಾಗ yatnal ಮತ್ತೆ pratap simha ಅವರ ಮೇಲೆ ಕಣ್ಣನ್ನ ಇಟ್ಕೊಂಡೇ ಕೂತ್ಕೊಂಡಿದೆ. ಮದ್ದೂರಲ್ಲಿ ಈ ಇಬ್ಬರು ನಾಯಕರು ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನ ಹೊಡೆದಿದ್ರು. ಅದರಲ್ಲಿ ಒಂದು ಬಿಜೆಪಿಗೆ, ಮತ್ತೊಂದು congress ಗೆ. ನಾವುಗಳು ಹಿಂದುತ್ವಕ್ಕೆ ಧ್ವನಿ, ನಾವು ಹಿಂದುತ್ವದ ನಾಯಕರು ಅನ್ನೋ ಎಚ್ಚರಿಕೆಯನ್ನ congress ಗೆ ಕೊಡೋದ್ರ ಜೊತೆಗೆ ಬಿಜೆಪಿಯಲ್ಲಿ ನನ್ನನ್ನು ಸರಿಯಾಗಿ ನಡೆಸಿಕೊಳ್ಳದೇ ಇದ್ರೆ ನಾವು ಹೊಸ ಪಕ್ಷವನ್ನು ಕಟ್ಟೋಕೆ ಸಿದ್ಧತೆ ಮಾಡಿಕೊಳ್ತೀವಿ, ಆದ್ರಿಂದ ಬಿಜೆಪಿಗೆ ಏನೆಲ್ಲ ಡ್ಯಾಮೇಜ್ ಆಗುತ್ತೆ ನೋಡ್ತಾ ಇರಿ ಅನ್ನೋ ಸಂದೇಶವನ್ನು ರವಾನೆ ಮಾಡಿದ್ರು. ಮದ್ದೂರಲ್ಲಿ ನಾವು ಹಿಂದುತ್ವದ ಪರ ಅಂತ ನಾಟಕ ಮಾಡಿದ್ದ ಬಿಜೆಪಿಯ ನಕಲಿ ಹಿಂದೂ ನಾಯಕರಿಗೆ ಶೇಪ್ ಔಟ್ ಮಾಡಿದ್ದು ಮಾತ್ರ ನಿಜ. ಬಿಜೆಪಿಯ ಎಲ್ಲ ನಾಯಕರು ಒಂದು ದಿನ ಬಂದು ಅಬ್ಬರಿಸಿದ್ರು. ಆದರೆ ಸಿಂಗಲ್ ಸಿಂಗಲ್ ಆಗಿ ಬಂದಿದ್ದು ಮಾತ್ರ pratap simha ಮತ್ತೆ yatnal. ಒಬ್ಬರನ್ನ ಸಿಂಹ ಅಂತ ಹಿಂದೂಗಳು ಕರೆದ್ರೆ ಇನ್ನೊಬ್ಬರನ್ನ ಹುಲಿ ಅಂತಾನೆ ಕರೀತಾರೆ. ಅದರಲ್ಲೂ ಇಂದಿನ ಯುವ ಪೀಳಿಗೆ ನಾಟಕ ಮಾಡೋ ಬಿಜೆಪಿಯಲ್ಲಿರೋ ನಾಲಾಯಕ್ ನಾಯಕರು ಬೇಡ, ನಮಗೆ ಹಿಂದುತ್ವವನ್ನು ಉಳಿಸೋ, ಹಿಂದೂಗಳ ಪರವಾಗಿ ನಿಲ್ಲೋ ಯೋಗಿ ತರಹದ ಬುಲ್ಡೋಸರ್ ಬಾಬಾ ಬೇಕು ಅಂತಿದ್ದಾರೆ. ಅದೇ ಮದ್ದೂರಿನಲ್ಲಿ ಹಿಂದೂ ಕಾರ್ಯಕರ್ತರ ಹರ್ಷೋದ್ಗಾರವನ್ನು ಕಣ್ಣಲ್ಲಿ ಕಂಡ yatnal, ನನ್ನ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಕೊಂಡಿರೋದಕ್ಕೆ ನನಗೆ ಸಂತೋಷ ಆಗಿದೆ, ನನ್ನ ಮುಂದಿನ ರಾಜಕೀಯ ಜೀವನವನ್ನ mandya ದಿಂದಲೇ ಶುರು ಮಾಡ್ತೀನಿ ಅನ್ನೋದ್ರ ಮೂಲಕ mandya ದಲ್ಲಿ bjp ನಾಯಕರು ಸರಿಯಾಗಿ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಇಷ್ಟು ದಿನ ಬಯಲು ಸೀಮೆಯಲ್ಲಿ ಅಡ್ಡಾಡ್ತಾ ಅಲ್ಲಿ ಮಾತ್ರ ಹಿಂದೂ ಹುಲಿ ಅನ್ನಿಸಿಕೊಂಡಿದ್ದ yatnal ಈಗ ಹಳೆ ಮೈಸೂರು ಭಾಗಕ್ಕೆ ಕಾಲಿಟ್ಟಿರೋದು ಅಲ್ಲಿನ ಜೆ ಡಿ ಎಸ್ ನಾಯಕರಿಗೂ ಒಂದಷ್ಟು ಭಯವನ್ನ ಹುಟ್ಟು ಹಾಕ್ತಾ ಇದೆ. ಒಟ್ಟಿಗೆ congress, bjp ಮತ್ತು ಜೆ ಡಿ ಎಸ್ ಮೂರು ಪಕ್ಷಗಳಿಗೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಮಾಡಿ ನಿದ್ರೆಯನ್ನ ಮಾಡದ ಹಾಗೆ ಮಾಡಿದ್ದಾರೆ. ಒಂದು ವೇಳೆ ಬಿಜೆಪಿಗೆ yatnal ಅವರನ್ನ ವಾಪಸ್ ಕರೆಸಿಕೊಂಡಿಲ್ಲ ಅಂದ್ರೆ ಜೆ ಸಿ ಬಿ ಪಕ್ಷ ಉದಯ ಆಗತ್ತೆ. ಅದು ಕೂಡ ಹಿಂದುತ್ವದ ಪಕ್ಷ. ಅದನ್ನು ಮಾಡೋಕ್ಕೆ ಕಾರಣ bjp ಆಗತ್ತೆ. ಅದಕ್ಕೆ ಸ್ಫೂರ್ತಿ ಮಾತ್ರ ಯೋಗಿ ಆದಿತ್ಯನಾಥ್. ಅವರ ಬುಲ್ಡೋಸರ್ ಕಾರ್ಯಾಚರಣೆ ಮತ್ತು ಅವರ ಕಾರ್ಯವೈಖರಿಯನ್ನೇ ತಲೆಯಲ್ಲಿ ಇಟ್ಕೊಂಡು ಸಮಾನ ಮನಸ್ಕ ನಾಯಕರನ್ನ ಸೇರಿಸಿ ಹೊಸ ಪಕ್ಷವನ್ನ ಕಟ್ಟೋಕೆ ಸಿದ್ಧತೆಯನ್ನ yatnal ಮಾಡ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಎಲ್ಲವನ್ನ ಸರಿಯಾಗಿ ಮಾಡಿಕೊಂಡು ಬಿಜೆಪಿಗೆ ವಾಪಸ್ ಕರೆಸಿಕೊಳ್ಳದೇ ಇದ್ರೆ ಮುಂದಿನ ಚುನಾವಣೆ ಒಳಗೆ ಹೊಸ ಪಕ್ಷ ಬಹುತೇಕ ಘೋಷಣೆ ಆಗುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆಗ ಮುಂದಿನ ಚುನಾವಣೆಯಲ್ಲಿ Congress, B J P, J D S ಜೊತೆಗೆ ಮತ್ತೊಂದು ಪ್ರಾದೇಶಿಕ ಪಕ್ಷ ಸೇರಿಕೊಳ್ಳುತ್ತೆ. ಹಾಗೇನಾದ್ರೂ ಆದ್ರೆ ಬಿಜೆಪಿಗೆ ಬಹುತೇಕ ಡ್ಯಾಮೇಜ್ ಮಾಡುತ್ತೆ. ಹಿಂದುತ್ವದ ಮತಗಳನ್ನು ನಂಬಿರೋ ಬಿಜೆಪಿಯಲ್ಲಿರೋ ಬಹುತೇಕ ನಾಯಕರು ಎಲ್ಲರೂ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಅನ್ನೋದು ಈಗಾಗಲೇ ಹಿಂದೂಗಳಿಗೆ ಗೊತ್ತಾಗಿದೆ. ಹಿಂಗಿದ್ದಾಗ ಹಿಂದೂಗಳು ನಮಗೆ ಎರಡು ತಲೆ ಹಾವಿನ ಹಾಗಿರೋ ಹಿಂದುತ್ವದ ಮುಖವಾಡ ಹಾಕಿಕೊಂಡಿರೋ ನಾಯಕರು ಬೇಡ, ಬದಲಾಗಿ ನಿಜವಾದ ಮುಖವಾಡ ಇಲ್ಲದ ಹಿಂದೂ ಫೈರ್ ಬ್ರ್ಯಾಂಡ್ಗಳು ಬೇಕು ಅನ್ನೋದನ್ನ ಕೇಳೋಕೆ ಶುರು ಮಾಡಿದ್ದಾರೆ. ಹಾಗಾಗಿಯೇ ಮದ್ದೂರಲ್ಲಿ pratap simha ಮತ್ತು yatnal ಸಿಂಗಲ್ ಸಿಂಹ ಮತ್ತು ಹುಲಿಗಳ ಹಾಗೆ ಹೋದ್ರು. ಒಂದು ಪಕ್ಷವಾಗಿ bjp ಸೇರಿದ್ದಕ್ಕಿಂತ ಹೆಚ್ಚಿನ ಜನರು ಅವರನ್ನು ನೋಡೋಕೆ ಅಲ್ಲಿ ಸೇರಿದ್ರು. ಅಲ್ಲಿಗೆ ಜನರ ಮನಸ್ಥಿತಿ ಎಲ್ಲಿಗೆ ಬಂದಿದೆ ಅನ್ನೋದನ್ನ bjp high command ಅರ್ಥ ಮಾಡ್ಕೊಂಡಿರುತ್ತೆ ಬಿಡಿ. ಇಷ್ಟೆಲ್ಲ congress ವಿರುದ್ಧವಾಗಿ ಮಾತನಾಡಿದ್ರೆ ಇನ್ನು ಈ ಸಿದ್ದು ಸರ್ಕಾರ ಸುಮ್ಮನೆ ಬಿಡುತ್ತಾ? ಸಿದ್ದು ಸರ್ಕಾರದಲ್ಲಿ ಯಾರು ಸುಮ್ಮನೆ ಇದ್ರು? siddaramaiah ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ. pratap simha, ಸಿ ಟಿ ರವಿ ಮತ್ತು yatnal ವಿರುದ್ಧ ಪ್ರಚೋದನಕಾರಿ ಭಾಷಣ ಅಂತ ಎಫ್ I R ದಾಖಲು ಮಾಡಿಸಿದ್ದಾರೆ. ಕೈಲಾಗದ ಸಿಎಂ ಇನ್ನೇನು ತಾನೇ ಮಾಡೋಕೆ ಆಗತ್ತೆ? ಯಾವನೋ ಮುಸಲ್ಮಾನ ಪುಂಡ ಹದಿನೈದು ನಿಮಿಷ ನಮಗೆ ಟೈಮ್ ಕೊಡಿ, ಹಿಂದೂಗಳನ್ನೇ ಇಲ್ಲದೆ ಹಾಗೆ ಮಾಡ್ತೀನಿ ಅಂದ್ರೆ ಅದು ಪ್ರಚೋದನಾಕಾರಿ ಭಾಷಣ ಅಲ್ಲ. ಯಾವನೋ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಹಿಂದೂಗಳೆಲ್ಲ ದೇಶಕ್ಕೆ ಮಾರಕ ಅಂದ್ರೆ ಅದು ಪ್ರಚೋದನೆ ಅಲ್ಲ. ಅಷ್ಟೇ ಯಾಕ್ರಿ, ಇದೇ ಸಿ ಎಂ siddaramaiah ಪ್ರಧಾನಿ ಮೋದಿ ಅವರ ಬಗ್ಗೆ ಏಕವಚನದಲ್ಲಿ ಮಾತಾಡಿ ಪಾಕಿಸ್ತಾನದ ಪರವಾಗಿ ಮಾತನಾಡಿದ್ರೆ ಅದು ಯಾರನ್ನು ಕೆರಳಿಸಲ್ಲ. ಅದೇ ಹಿಂದೂಗಳ ಪರವಾಗಿ ಮುಸಲ್ಮಾನ ಪುಂಡರ ವಿರುದ್ಧ ಮಾತನಾಡಿದ್ರೆ ಅದು ಮಾತ್ರ ಪ್ರಚೋದನೆ, ಕೆರಳಿಸೋಕೆ ನಿಂತಿದ್ದಾರೆ ಅಂತಾರೆ. ಆದರೂ ಪಾಪ siddaramaiah ಅವರಿಗೆ ಕಳೆದ ತಿಂಗಳು ಸುಪ್ರೀಂ ಕೋರ್ಟ್ ಹೇಳಿರೋ ಮಾತನ್ನ ಒಂದು ಸಲ ನೆನಪು ಮಾಡ್ತೀನಿ. ಅದ್ಯಾರೋ ರಾಜಕಾರಣಿ ನಮ್ಮ ವಿರುದ್ಧ ಮಾಧ್ಯಮಗಳು ಮತ್ತು ಹೊರಗೆ ಜನರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ, ಅದಕ್ಕೆ ಏನಾದರೂ ಮಾಡಿ ಅಂತ ಅರ್ಜಿಯನ್ನ ಹಾಕಿಕೊಂಡಿದ್ರು. ಆದರೆ ಸುಪ್ರೀಂ ಕೋರ್ಟ್ ರಾಜಕಾರಣಿಗಳೆಲ್ಲ ಸಾಚಗಳೆಲ್ಲ, ಜನರ ಮಧ್ಯೆ ಬದುಕುವಾಗ ರಾಜಕಾರಣಿಗಳು ಸ್ವಲ್ಪ ದಪ್ಪ ಚರ್ಮ ಮಾಡಿಕೊಳ್ಳಿ, ನಿಮ್ಮ ವಿರುದ್ಧ ಮಾತಾಡಿದವರ ವಿರುದ್ಧ ಯಾವುದೇ ಕೇಸನ್ನು ದಾಖಲು ಮಾಡಲ್ಲ ಅನ್ನೋದನ್ನು ಹೇಳಿತ್ತು. ಜೊತೆಗೆ ನೀವುಗಳು ಮಾಡೋ ಕೆಲಸ ಅದೇ ರೀತಿ ಇರುತ್ತೆ ಅನ್ನೋದನ್ನು ಹೇಳಿತ್ತು. ಹಾಗಾಗಿ ಯಾವುದೋ ರಾಜಕಾರಣಿಯನ್ನ ಬೈತಾರೆ ಅಂದ ತಕ್ಷಣ ಅದಕ್ಕೆ ಕೇಸ್ ಹಾಕೋಕೆ ಆಗಲ್ಲ. ಹಾಗೇನಾದ್ರೂ ಮಾಡಿದ್ರೆ ಹೈಕೋರ್ಟಲ್ಲಿ ಮುಖಕ್ಕೆ ಉಗಿಸಿಕೊಂಡು ಬರಬೇಕಾಗತ್ತೆ ಅಷ್ಟೇ. ಇದು ಗೆಳೆಯರೆ, ಮದ್ದೂರಲ್ಲಿ ಎರಡು ಸಿಂಗಲ್ ಸಿಂಹಗಳು bjp ಹೈಕಮಾಂಡ್ಗೆ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದ್ರ ಕುರಿತಾದ ಒಂದಷ್ಟು ಮಾಹಿತಿ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.